ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಸಬ್ಬಸ್ಗಿ ಪಲ್ಯ ಹಾಕಿ ರೊಟ್ಟಿ ಮಾಡೀವ್ರಿ. ಜೋಳದ ರೊಟ್ಟಿ ಇವು sabbasige ಪಲ್ಯ ಹಾಕಿ ಮಾಡಿದೀವ್ರಿ. ಇಲ್ಲೇ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಡ್ ಬರ್ರಿ, ಏನೇನು ತೊಗೊಂಡದೀವಿ ಅನ್ನೋದು. ಇಲ್ಲಿ ನೋಡ್ರಿ, ಜೋಳದ ಹಿಟ್ಟ ಚಾನಸ್ಕೊಂಡಿವ್ರಿ. ನೋಡ್ರಿ, ಈ ರೀತಿ ಈಗ ರೊಟ್ಟಿ ಹೆಂಗೆ ಮಾಡ್ತೀವ್ರಲ್ಲ ಜೋಳದ ರೊಟ್ಟಿ, ಅದ ರೀತಿನ ರೀ ಇದು. ಇಲ್ಲಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ. ಇದು ಮಸಾಲೆ ಖಾರ ಐತ್ರಿ. ನೋಡ್ರಿ, ಈಗ ಎಷ್ಟು ಬೇಕಷ್ಟು ನೋಡ್ಕೊಂಡ ಹಾಕೊಳ್ದ್ರಿ. ಇದು ಸಬ್ಬಸ್ಗಿ ಪಲ್ಯ ಐತ್ರಿ, ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀವ್ರಿ, ಸ್ವಚ್ಛ ಹಂಗೆ ತೊಳ್ಕೊಂಡ. ನೋಡ್ರಿ, ಈ ರೀತಿ ಹಿಟ್ನ್ಯಾಗ ಕೂಡಿಸಿ ನಾದ್ಕೋದ್ರಿ. ಇದಕ್ಕೆ ಬೇಕಾದ್ರೆ ಮತ್ತೆ ನೀವು ಯಾವ್ದಾರ ಮಸಾಲೆನೂ ಸೇರಿಸ್ಬೋದ್ರಿ. ನಾವಂತೂ ಮಸಾಲೆ ಸೇರ್ಸಿಲ್ರಿ ಇದಕ್ಕೆ. ನುಸ್ತ ಸಬ್ಬಸ್ಗಿ ಪಲ್ಯ, ಮಸಾಲೆ ಖಾರ, ರುಚಿಗೆ ತಕ್ಕಷ್ಟು ಉಪ್ಪ ಇಷ್ಟ ಹಾಕಿವ್ರಿ ನಾವು. ಇಲ್ಲಿ ನೋಡ್ರಿ, ನೀರಲ್ಲೇ ಬಿಸಿ ಇಟ್ಕೊಂಡಿದ್ದೀವಿ. ಬಿಸಿ ಇಟ್ಕೊಂಡಂತ ನೀರು ತಂದು ಇಲ್ಲಿ ಸೇರ್ಸಿದೀವಿ ನೋಡ್ರಿ ಹಿಟ್ಟಿಗೆ. ನೋಡ್ರಿ, ಈಗ ಈಗಾಗಲೇ Ammana aduge ಚಾನಲ್ದಾಗ ಜೋಳದ ಕಡಬ ಸಬ್ಬಸ್ಗಿ ಪಲ್ಯ ಒಳಗೆ ಹಾಕಿ ಮಾಡಿದೀವ್ರಿ. ಅವು ಭಾರಿ ಟೇಸ್ಟ್ ಆಗ್ಯಾವ್ರಿ. ಒಂದ್ಸಲ ಹೋಗಿ ನೋಡಿ ಬರ್ರಿ. ನೋಡ್ರಿ, ಈಗ ಬಿಸಿ ನೀರು ಹಾಕೊಂಡಿಂದ ಈ ರೀತಿ ನಾದ್ಕೋಬೇಕ್ರಿ ಚಲೋ ತಂಗೆ. ಈಗ ರೊಟ್ಟಿ ಮಾಡೋದಕ್ಕೆ ಹೆಂಗೆ ನಾದ್ಕೋತೀವ್ರಲ್ಲ, ಅದ ಸೇಮನ ನಾದ್ಕೋದ್ರಿ. ಒಂಥರ ಟೇಸ್ಟ್ ಹಾಕವ್ರಿ ಇವು ಸಬ್ಬಸ್ಗಿ ಪಲ್ಯ ಹಾಕಿ ಮಾಡಿದ್ದು. ನೋಡ್ರಿ, ಕಲರ ಮಸಾಲೆ ಖಾರ ಹಾಕಿದ್ಕ ಈ ರೀತಿ ಕಲರ್ ಬಂದೈತ್ರಿ ಅದು. ನೀವು ಬೇಕಾದ್ರೆ ಹಸಿ ಖಾರನೂ ಹಾಕೋಬೋದ್ರಿ. ನಾವು ಮಸಾಲೆ ಖಾರ ಹಾಕೊಂಡಿವ್ರಿ. ನೋಡ್ರಿ, ಈಗ ಇಷ್ಟಿಷ್ಟು ತಗೊಂಡು ಈ ರೀತಿ ಉಳ್ಳಿ ಮಾಡ್ಕೊಂಡ. ಇವೇನ್ರಿ ಹೊಟ್ಟೆ ಯಾಕೆ ಉಬ್ಬಿಲ್ಲ ಅನ್ಬೇಡ್ರಿ. ಹೊಟ್ಟೆ ಉಬ್ಬಿದ್ರು ನಡಿತೈತಿ, ಉಬ್ಲಿಲ್ಲ ಅಂದ್ರೂ ನಡಿತಾವ್ರಿ ಇವು. ಪಲ್ಯ ಹಾಕಿರ್ತೀವ್ರಲ್ಲ ಅದ್ರ ದಶಿಂದ. ಯಾಕಂದ್ರೆ ಇದ್ರು ರೊಟ್ಟಿ ಐತಿ, ಹೊಟ್ಟೆ ಉಬ್ಬಿಸ ತೋರ್ಸಿವ್ರಿ ನಾವು. ಬೆರ್ಕಿ ರೊಟ್ಟಿ ಐತಿ. ನೋಡ್ರಿ, ಈಗ ಈ ರೀತಿ ಕಿರ್ಬಳ್ ಹಚ್ಕೋತ ಹೋಗ್ಬೇಕ್ರಿ ಅದಕ್ಕೆ. ಅಂದ್ರ ರೊಟ್ಟಿ ಪಲ್ಯ ಹಾಕಿದ್ವಿ ಅಂದ್ರೂ ಸೈಡ ಕಟ್ ಆಗಂಗಿಲ್ರಿ ಅದು. ನೋಡ್ರಿ, ಈಗ ಈ ರೀತಿ ಮಾಡಿದ್ವಿ ಅಂದ್ರೆ ಒಂಥರ ಏನೋ ಬಾಯಿ ಬದ್ಲಿಗ್ರಿ ಟೇಸ್ಟ್ ಅನಿಸ್ತೈತಿ. ನೋಡ್ರಿ, ಈಗ ಇದ ರೊಟ್ಟಿನ ಇವಕ್ಕ ಎಣ್ಣೆ ಹಚ್ಚಿ ಬೀಸ್ಕೊಂಡ್ರು ನಡಿತೈತ್ರಿ. ನಾವೇನತ್ತಿ ನೀರು ಹಚ್ಚೆ ಬೀಸಿವ್ರಿ. ನೋಡ್ರಿ, ಇಲ್ಲೇ ಒಂದು ಕಾಟನ್ ಬಟ್ಟೆ ನೀರೊಳಗೆ ಎದ್ದೆ ಈ ರೀತಿ ಜೋಳದ ರೊಟ್ಟಿ ಮಾಡೋ ಮುಂದೆ ಹೆಂಗೆ ನೀರು ಹಚ್ತೀವ್ರಲ್ಲ, ಅದ ರೀತಿನ ನೀರು ಹಚ್ಚೆ ಬೀಸಿವ್ರಿ ನಾವು.
ನೋಡ್ರಿ, ಈಗ ಈ ರೀತಿ ಮಾಡ್ಕೊಂಡೀವ್ರಿ. ಭಾಳ ಟೇಸ್ಟ್ ಆಕಾವ್ರಿ. ಒಂದ್ಸಲ ಅಂತರೂ ಟ್ರೈ ಮಾಡಿ ನೋಡ್ರಿ ಬೇಕಾರೆ ಹೆಂಗಾಗ್ಯಾವ ಅನ್ನೋದು. ಮಸ್ತ್ ಹತ್ತಾವ್ರಿ. ಪಲ್ಯ ಜೋಡಿ ಆದರೂ ಉಣ್ಬೋದು, ಇಲ್ಲಪ್ಪ ಅಂದ್ರೆ ಮೊಸರು ಜೋಡಿ ಹಚ್ಕೊಂಡು ತಿನ್ಬೋದು ರೀ. ಭಾಳ ಸಿಹಿ ಹತ್ತಾವು. ನೋಡ್ರಿ, ಈಗ ಮಾಡಿದಂಥ ರೊಟ್ಟಿ ಅಲ್ಲಿ ತೆಗ್ದೀವ್ರಿ ಬೇಯಿಸ್ಕೊಂಡ. ಇಲ್ಲೇ ಮತ್ತೊಂದು ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಮಾಡ್ಕೋದ್ರಿ ಉತ್ತರನ ಉಳ್ಳಿ ಮಾಡೋ ಮುಂದೆ. ನೀವು ಮಾಡಿದಂಗನ ಸೇಮ್ ಮಾಡಕ್ಕೆ ಹೋದ್ರೆ ನಿಮ್ಗತೆ ಆಗವಲ್ವ ಅಂತ ಒಬ್ರು ಕಮೆಂಟ್ ಹಾಕ್ಯಾರ್ರಿ. ಕಿರ್ಬಾಳ್ ಹಚ್ಚಾಕನ ಬರ್ವಲ್ತತ್ರಿ ಅವ್ರಿಗೆ ರೊಟ್ಟಿಗೆ. ಈ ರೀತಿ ಅಗ್ದಿ ಸಮಾಧಾನಲೆ ಹಿಂಗೆ ಕಿರ್ಬಾಳ್ ಹಚ್ತಂದ್ರೆ ಅಲ್ಲಿ ರೊಟ್ಟಿ ಮ್ಯಾಲೆ ಏಳ್ತೈತ್ರಿ ಅದು. ಆ ರೀತಿ ಆಗುವರೆಗೂ ಹಚ್ಬೇಕ್ರಿ ಅದನ್ನ. ರೊಟ್ಟಿ ಕಟ್ ಆಗಬಾರ್ದು ದಂಡಿಗೆ ಅಂದ್ರೆ ಮೇನ್ ಪಾಯಿಂಟ್ ಅದ ರೀ. ಕಿರ್ಬಾಳ್ ಹಚ್ಚೋದನ ಮೇನ್ ಪಾಯಿಂಟ್ ರೀ. ಅದರಿಂದನ ರೊಟ್ಟಿ ದಂಡಿ ಕಟ್ ಆಗೋದಿಲ್ರಿ ಅದು. ನಾವು ಯಾವ ರೀತಿ ಮಾಡಿದೀವಿ ಅನ್ನೋ ಸಮಾಧಾನಲೆ ನೋಡ್ಕೊರಿ. ಒಂದು ಸ್ವಲ್ಪ ಕಿರ್ಬಾಳ್ ಹಿಂಗೆ ಹಚ್ಚಕತ್ತಿದ್ವಿ ಅಂದ್ರೆ ಹಿಟ್ಟ ಅದ ಉಳಿದು ಮ್ಯಾಲೆ ಏಳ್ಬೇಕ್ರಿ ಅದ, ಅಂದ್ರನ ರೊಟ್ಟಿ ಕಟ್ ಆಗೋದಿಲ್ರಿ. ಈಗ ನೋಡ್ರಿ, ಎರಡನೇದನ್ನು ರೊಟ್ಟಿ ರೆಡಿ ಆತೀಗ. ಇಷ್ಟು ಬೇಯಿಸ್ಕೊಂಡ್ ಬಿಟ್ರೆ ಮುಗೀತ್ರಿ ಇವೇನ. ಪೂರ್ಣ ಇವು ಅಂತರೂ ರೊಟ್ಟಿ ಹೊಟ್ಟೆ ಅಂತೂ ಉಬ್ಬುದಿಲ್ರಿ ಇವು. ನೋಡ್ರಿ, ಇಷ್ಟ ಆತಂದ್ರೆ ಮುಗೀತ್ರಿ ಇದು. ಎರಡನೇದನ್ನು ರೆಡಿ ಆಗೈತ್ರಿ. ಈಗ ತೆಗಿತೀವಿ ನೋಡ್ರಿ ಇದನ್ನು. ನೋಡ್ರಿ, ಇನ್ನ ಅದನ್ನು ತೆಗ್ದೀವಿ ನೋಡ್ರಿ ಇಲ್ಲಿ. ಈಗ ನೋಡ್ರಿ, ಇದು ಈಗ ಮೂರನೇದ ಇಲ್ಲಿ ಬಡಿದಷ್ಟ ತೋರ್ಸಾಕತ್ತೀವ್ರಿ ನಾವು. ಇಲ್ಲಿ ನೋಡ್ರಿ, ಯಾವ ರೀತಿ ಹಂಗೆ ಹಿಟ್ಟು ಏಳ್ಬೇಕು ನೋಡ್ರಿ ಅದು. ಹಂಗೆ ಕಿರೆಬಾಳ ಹಚ್ಬೇಕ್ರಿ ಅದಕ್ಕೆ. ಹೆಬ್ಬಳ ಅಲ್ಲೇ ಬಾರ್ ಬೀಳ್ಬೇಕ್ರಿ ಮ್ಯಾಗಿಂದ ಬಲಗೈ ಬಡಿದು. ಇಲ್ಲಿ ಎಡಗೈ ಏನೈತಿ ಈ ರೀತಿ ಒಂದು ಸ್ವಲ್ಪ ಎಬ್ಬಸ್ಕೋತ ಏಳ್ಬೇಕ್ರಿ ಅದನ್ನ ಹಿಟ್ಟ. ಅಂದ್ರ ರೊಟ್ಟಿ ಒಟ್ಟ ಕಟ್ಟಾಗೋದಿಲ್ಲ. ನೋಡ್ಕೊರಿ, ಈ ರೀತಿ ಮಾಡ್ರಿ ಕಮೆಂಟ್ ಹಾಕಿದವರು. ನೋಡ್ರಿ, ಈಗ ರೊಟ್ಟಿ ಅಂತೂ ರೆಡಿ ಆಗ್ಯಾವು. ಪ್ಲೇಟಿಗೆ ಸರ್ವ್ ಮಾಡೀವ್ರಿ ನಾವು. ಈ ಸಬ್ಬಸ್ಗಿ ಪಲ್ಯ ಹಾಕಿದ ರೊಟ್ಟಿ ರೆಸಿಪಿ ಇಷ್ಟ ಆಗೈತೆ ಅನ್ಕೋತನ್ರಿ ನಿಮ್ಗೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.